ಭಾಷಣ ವಿರೋಧ ಪ್ರತಿರೋಧ ನಡ್ತಾನೆ ಇದೆ ಆದ್ರೆ ಇದ್ರಲ್ಲಿ ಕಾಳ ಎಷ್ಟು ಬಂತು ತೋಡೆ ಎಷ್ಟು ಬಂತು ನೀವು ಗೊತ್ತ ಪ್ರಯತ್ನ ಕಾಳ ಎಷ್ಟು ಬಂತು ತೋಡ್ ಯಾವ ಇರ್ತು ಯಾವ ತೂಕ ಮಾಡಬೇಕಾಗ್ತಿ ಚುನಾವಣೆ ಇಲ್ಲ ಈಗಾಗಲೇ ಭಾಷೆ ನದಿ ಮಾಪುರ್ ಸುರು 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 ಕಿಶಿ ನದಿ ಉಕ್ಕಿ ಉಕ್ಕಿ ಹೋದಂಗ ಬಂದ ಎಲ್ಲ ಊರ ನಮ್ಮ ಒಳ್ಳೆ ಮನ ಗುಡಿಯಾಗಿ ರೊಕ್ಕ ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷೆ ಕೇಳಿದ್ರೆ ನಿಮ್ಗೆ ಅಲ್ಟರ್ನೇಟಿವ್ ಹಾಕಿಲ್ಲ ನಿಮಗೆ ಪರ್ಯಾಯ ಲೀಡರ್ ಶಿಪ್ ಹಾಕಿಲ್ಲ ಅವ್ರೇನ್ ಹೇಳ್ತಾರ ಕೇಳ್ಕೊಂತ ಅದೇ ಆಶೀರ್ವಾದ ಅಂತ ಹೇಳಿ ತಲೆ ಮ್ಯಾಗ ಫೇಸ್ ಹುಡ್ಕೊಂಡ ಪರಿಸ್ಥಿತಿ ಇರ್ತಾರ ಕಾಲ ಚಕ್ರ ಹೇಳ್ತಾರೆ ಕಾಲ ಸೈಕಲ್ ಇರ್ತಾ ಇದ್ದಾರೆ ಹೊಸ ಪೋರ್ವ ಪ್ರಾರಂಭ ಆಗುತ್ತೆ ಇಲ್ಲಿವರೆಗೆ ಒಂದೇ ನಾಯಕ್ತ ಒಂದೇ ಭಾಷಣ ಒಂದೇ ಕುರ್ಚಿ ಹಿಂಗಾಗಿ ಅವ್ರ ಏನು ಹೇಳ್ತಾರ ಅದನ್ನ ನೀವೆಲ್ಲ ಕೇ ಪಾಲನೆ ಮಾಡ್ಲೇಬೇಕು ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ ಅದಕ್ಕೆ ಪರ್ಯಾಯ ಇಲ್ಲ ಅಲ್ಲಿ ಇಲ್ಲ ಅಂದ್ರೆ ನೀವು ಬೇರೆ ಕಡೆ ಹೋಗ ಜಾಗ ಇಲ್ಲ ಈ ಬೇರೆ ತಾಲೂಕಿನ ಹೆಂಗಿದಾವ ಅಂದ್ರ ಇಲ್ಲಿ ಇಲ್ಲ ಅಂದ್ರೆ ಇನ್ನೊಂದು ಇನ್ನೊಂದ್ ಕಡೆ ಎಲ್ಲ ಹೋಗ್ತಾರ ಅವ್ರಲ್ಲಿ ಹಂಗಿರಲಿಲ್ಲ ಸೊ ಅದಕ್ಕೆ ಇದನ್ನ ಕೊನೆಗಾರಿಸಲಿಕ್ಕೆ ಚುನಾವಣೆ ಬಹಳ ಅವಶ್ಯಕತೆ ಇದೆ ಈ ಚುನಾವಣೆ ಬಹಳ ಸಾಣದಿ ಅದು ಸಾಣ ಬಹಳ ಸಾಣದಿ ಚುನಾವಣೆ ಅಂತದೇನು ದೊಡ್ಡ ಚುನಾವಣೆ ಅಲ್ಲ ಆ ರೈತರಿಂದ ಬಹಳಷ್ಟ ಕಣಸ್ಗಳಲ್ಲ ನಿಮ್ಮ ಕಣಸು ನಿಮ್ಮ ಮಕ್ಕಳ ಕಣಸು ಈಗ ನಿಮ್ಮ ಅಜ್ಜನು ಕೇಳ್ಕೊಂಡ್ ಅಲ್ಲೇ ಹೋಗಿ ತಲೆ ಹಾಕಿ ಬಂದ ನೀವು ಅದನ್ನ ತಳಿ ಹಾಕಿ ಬಂದಿದ್ರೆ ನಿಮ್ ಮಕ್ಳು ಹಾಕಬಾರೀಗ ಅದ ಹೋರಾಟ ಇದು ನಿಮ್ ಮಕ್ಳು ಕೂಡ ತಲಿಯಾಡಿಸಿ ಮತ್ತ ಹಂಗೆ ಅವ್ರು ಎಳ್ದಿಕ್ ಕೇಳ್ಕೊಂಡ್ ಬರುವಂತ ಕಾಲಲ್ಲ ಬಂದಾವಣೆ ಕಾಲ ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಿಮ್ಗೆ ಸ್ವತಂತ್ರ ಇದೆ ನೀವು ಸ್ವತಂತ್ರವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಬೇಕು ನಿಮ್ಮ ಕೆಲಸಗಳನ್ನ ಒಂದು ಬಿಟ್ಟು ಹತ್ತು ಲಾಕ್ ಕೇಳಲಿಕ್ಕೆ ನಿಮ್ ಹಕ್ಕಿದೆ ಈಗಾಗಲೇ ನಿನ್ನ ಕೆಲವ್ ಮಂದಿ ನಾವೆಲ್ಲ ಆದೇಶ ಪಟ್ಟಿಯನ್ನು ಕೊಟ್ಟು ಸ್ಯಾಂಕ್ಷನ್ ಮಾಡಿ ಅವ್ರು ಕೇಳಿದೀವಿ ಯಾವಾಗ ಇದನ್ನ ಬೇಡಿಕೆ ಇಟ್ಟರೆ ಅವ್ರ ಕೆಲವರು ಮೂವತ್ತು ವರ್ಷದಿಂದ ಕೇಳಿದ್ರು ಅವ್ರು ಇಪ್ಪತ್ತು ವರ್ಷದಿಂದ ಕೇಳಿದ್ರು ಅವ್ರು ಹತ್ತು ವರ್ಷ ಅಂತೇಳಿ ಕನಿಷ್ಠ ಹತ್ತು ವರ್ಷದವರ ಇದ್ರ ಅಂದ್ರೆ ಒಂದ್ಸಲ ಸಲ ಯಾಕ ಮುಂದೆ ಸಲ ಮುಂದೆ ಮತ್ತೆ ಮಾಡ್ಲಿಕ್ಕೆ ಅವಕಾಶ ಇದೆಯಲ್ಲ ನೀವ್ ಪ್ರತಿ ಇಲೆಕ್ಷನ್ ಆಗಿ ಬರೋವರ ಲಕ್ಷ್ಮೀದ ಕೂಡ ಹದಿನೈರ ಮತ್ತೆ ಜನರು ಹದಿನತ್ ಮತ್ತೆ ಆದ್ರ ಮತ್ತೆ ಅದೇ ಹೇಳಿದ್ದಾರೆ ಈಗ ಬದಲಾವಣೆ ಕಾಲ ಸಂಗೀತವಾಗಿದೆ ಲಕ್ಷ್ಮೀ ದೇವರ ಮನಿ ಎಲ್ಲರೂ ಮನಿ ಬಾಗಲ್ ಬಂದ್ ನಿಂತಾರ ಈಗ ಬಾಗಿಲ್ ನಂಗೆ ನಿಂತಳ ಹೊರಗಾಕೋರ ಈ ಪಾಲಿಕೆ ಬರ್ತಾ ಒಳಗ್ ಬರ್ತ ನಿಂತಿರ್ತಾರಲ್ಲ ಹಂಗೆ ಪಾಲಿಕೆ ಈಗ ನಿಮ್ ಮನಿಗ್ ಬಂದ್ ಬಂದ್ ನಿಂತಿದೆ ಅದಕ್ಕೆ ತಗೊಂಡ್ರ ಎಲ್ಲಾ ಸಂಪೂರ್ಣವಾಗಿ ಸಮೃದ್ಧಿ ಆಗ್ತಿ ನಿಮಗ್ ಬಂದ್ ಕಡೆಯಲ್ಲ ಮತ್ತೊಂದು ಕೂಡ ಅವಕಾಶ ಇದೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಎಷ್ಟೆಲ್ಲ ನೀಡ್ರೆಗಳು ಬಾಲ್ಚ ಜಾರಿ ಇರ್ಬೋದು ಅನ್ನಸಾರ್ಜೊಲೆ ಇರ್ಬೋದು ಅಜ್ಜಪ್ಪ ಕಲಟ್ ಇರ್ಬೋದು ಮಟ್ಕರ್ ಅವ್ರ ಇರ್ಬೋದು ರಾಜೇಂದ್ರ ಪಾಟೀಲ್ ಇರ್ಬೋದು ಎಲ್ಲರೂ ಕೂಡ ಹಿಂದೆ ಮೂವತ್ತು ವರ್ಷದ ಇತಿಹಾಸದ ನೋಡಿ ಏನಾಗಿದೆ ಅಂದ್ರೆ ಕುಸ್ತಿ ಆಡಕ್ ಒಬ್ಬೊಬ್ರು ಹೋಗ್ತೀರವ್ರೀಗೇನ್ ಗೊತ್ತಲ್ಲ ಇಲ್ಲ ಈಗ ಹೆಸರು ಹೇಳಿದರೆಲ್ಲ ಒಬ್ಬೊಬ್ರು ಹೋಗ್ತಾ ಅವ್ರು ಸೋಲಿಸಿ ಕೇಳಿಸ್ತೇವ್ರ ಹೋಗೋ ತಡಲ್ಲ ಅಲ್ಲೇ ಬಾಳಿಕೆ ಕೊಟ್ಟು ವಾಪಸ್ ಕಳ್ಸೇ ಬಿಡ್ತೀವಿ ಬಾಳಿಕೆ ಆಯ್ತಗ ಕಳ್ಸಿ ಬಿಡ್ತಾರೆ ಈಗ ಹಂಗಿಲ್ಲ ಎಲ್ಲರೂ ತಯಾರಾಗೇ ಬಂದಿವೆ ನೀವ್ ಎಡಕ್ಕೆ ಎಲ್ಲಾರು ತಯಾರಾಗಿ ಬಂದರು ನೀವು ನೋಡಕ್ ರೆಡಿ ಆಗ್ಬೇಕಷ್ಟ ನೋಡಕ್ ರೆಡಿ ಆಗ್ಬೇಕು ಅದಕ್ಕೆ ಈ ಚುನಾವಣೆ ಸಣ್ಣದು ತೊಡ್ದು ಅವರು ಇವರ ಅದ್ ಪ್ರಶ್ನೆ ಇಲ್ಲ ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ ಒಂದ್ಸರಿ ಬದಲಾವಣೆ ಮಾಡಿ ಏನಾಗಲ್ಲ ಏನಾಗುತ್ತೆ ಏನ್ ಐದು ವರ್ಷ ಕೊಡತ್ತೀರಿ ಈಗ ಸರಿ ಇಲ್ಲ ಅಂದ್ರೆ ಮುಂದಿಸಲ್ಲ ಮತ್ತೆ ಬದಲಾವಣೆ ಈ ಚುನಾವಣೆಯಲ್ಲಿ ಈಗ ಅವ್ರ ಹಿಂದಿನವರದ ಸರಿ ಮಂಡ್ಲತ್ ನತ್ತ ಈಗ ಈ ಹೊಸ ಮಂಡಳಿ ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ನಿಮ್ಮೂರಾಗ ನಮ್ ರವಿ ಹೇಳ್ತವ್ ಟಿ ಸಿ ಕುಳಿಸ ಮೊದಲೆಲ್ಲ ಟಿ ಸಿ ತರಬೇಕಾದ್ರೆ ಎಲ್ಲಿ ಹೋಗ್ತಾರೆ ನೀವೆಲ್ಲ ಈಗ ಟಿ ಸಿ ತರಕ ಯಾರ ಹೋಗ್ಯಾರು ಅಂತ ಹೇಳಿಲ್ಲ ರಮೇಶ್ ಕತ್ತಿ ಅವ್ರ ಭಾಷೆ ಮಾಡ್ತಾರೆ ನೀವು ಗೋಕಾಕ್ ಹೋಗ್ಬೇಕು ನಿಪ್ಪಾಣಿಗೆ ಹೋಗ್ಬೇಕು ನಿಪ್ಪಾಣಿಗೆ ಹೋಗ್ಬೇಕಾರ ಅದು ಹೋಗುದು ರಮೇಶ್ ಕತ್ತಿನ ಇಲ್ಲ

ಅದಕ್ಕಾಗಿ ಬದಲಾವಣೆಗೆ ಅವಕಾಶ ಕೊಡಬೇಕು ಇನ್ನು ಕೂಡ ಸುಮಾರು ಎಲ್ಲಾ ಊರಿಗೆ ಒಂದೊಂದ್ ಕಾಮಗಾರಿಯನ್ನು ಕೊಟ್ಟಿದೆ ಇದು ಪ್ರಾರಂಭ ಇನ್ನು ಬಹಳ ಮಂದಿ ಕೊಡಬೇಕೈತ್ ಶಿಕ್ಷ ಮುಗಿತಲ್ಲ ಇನ್ನು ಸುಲಭ ಐತಿ ನೀವೇ ನಮ್ಯಾಗ ಪ್ರೀತಿ ಸ್ವಸ್ಥೆ ಕೆಲಸ ಮಾಡ್ಲಿಕ್ಕೆ ನೀವು ಕೆಲಸ ಮಾಡಲಿಕ್ಕೆ ನೀವು ನಮ್ಗ ನಮಗೂ ಮಾಡ್ಲಿಕ್ಕೆ ಕುಮ್ಮರ್ಸ್ ಬಂದ ನಿನ್ನೆ ಪ್ರಾರಂಭ ಮಾಡಿದ್ವಿ ಇನ್ನ ಒಂದು ವರ್ಷಕ್ಕೆ ಹತ್ರ ರಿಸಲ್ಟ್ ಸಿಕ್ಕಿದೆ ಎಲ್ಲರೂ ಬಂದರು ಎಲ್ಲರೂ ಹೇಳಿದ್ರು ಬಹಳ ಖುಷಿ ಪಟ್ಟರು ಬಹಳ ದಿನದಿಂದ ನಮ್ಮ ಬೇಡಿಕೆ ಇತ್ತು ಆಗಿರಕ್ಕಿಲ್ಲ ನಮ್ಗೆ ಅನಿವಾರ್ಯ ಇತ್ತು ದಿನ ಎಕ್ಸ್ಪ್ರೆಸ್ ಮಾಡಿದ ಅವರ ವಿಷಯಗಳನ್ನ ಅದಕ್ಕೆ ಹದಿನೈದು ಮತ ಇದೆ ಯಾರು ತಪ್ಪದೆ ಬಹಳ ಪ್ರಾಕ್ಟೀಸ್ ಮಾಡ್ಬೇಕು ನೀವು ನಿಲ್ಲ ಪಿ ಕೆ ಪಿ ಎಸ್ ಹಾಕಿದ್ರೆ ಸ್ವಲ್ಪ ಅದಕ್ಕೆ ಅನಗ ಮಾಡಿದ್ರೆ ನೀವೆಲ್ಲ ಸೊ ಅದೇ ಮಾದರಿಯಲ್ಲಿ ಇದು ಕೂಡ ಆರು ಮತಪತ್ರಗಳ ಪತ್ರಗಳ ಸಪರೇಟ್ ಇದೆ ಹದಿನೈದು ಜನ ಆಯ್ಕೆ ಮಾಡಬೇಕಾಗಿದೆ ಇನ್ನು ಯಾರು ಕೆಲಸ ಮಾಡ್ತಾರ ಅವ್ರ ಪೂರ್ವ ಉತ್ತರ ತಾಲೂಕಿನ ಜನ ಇರಬೇಕು ಇನ್ನು ಭಾಷೆ ಕೇಳುವಂತ ಯುಗ ಇಲ್ಲಿಗೆ ನಿಲ್ಲೇಬೇಕು ಮುಕ್ತ ಆಗ್ಬೇಕಂತ ನಾವೆಲ್ಲ ಕಾರ್ಯಕ್ರಮ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ದೇವೆ ಅಪ್ಪಡ್ ಕೂಡ ಪಾಟೀಲ್ ಅವರ ಹೆಸರು ಮೇಲೆ ಈ ಪ್ಯಾನಲ್ ಮಾಡಿದ್ದೇವೆ Karena nanti kita tahu, saya menurunkan jaring, dan teman senang sekali.